ಏನಾದ್ರು ಪಾದಸ್ಪರ್ಶ ಮಾಡಿದ್ರೆ ಅದು ಐನೂರಕ್ಕೂ ಮೇಲೆ ಹೋಗುತ್ತೆ ಸೀಟು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ನಾನು ಹೆಚ್ಚಾಗಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಆಗಲಿ ಕಾಂಗ್ರೆಸ್ ಬಗ್ಗೆ ಅವರಾಗಲಿ ತಲೆ ಕೆಡಿಸ್ಕೋತಿಲ್ಲ. ಇವತ್ತು ದೇಶಕ್ಕೋಸ್ಕರ ಏನು ಚುನಾವಣೆ ನಡೀತಾ ಇದೆ, ದೇಶದ ಚುನಾವಣೆಗೆ ಇವತ್ತೆಲ್ಲ ಸಾರ್ವಜನಿಕರಿಗೂ ಮೋದಿ ಬರಲೇಬೇಕು, ಕೇಂದ್ರದಲ್ಲಿ ಮೋದಿ ಅವರು ಡೆಲ್ಲಿಲಿ ಕೂರಲೇಬೇಕು, ನಮ್ಮ ದೇಶನ ಮತ್ತೊಮ್ಮೆ ಮೂರನೇ ಬಾರಿಗೆ ನಡೆಸೋಂಥ ಕೆಲಸ ಮಾಡಬೇಕು ಅನ್ನೋ ವಿಶ್ವಾಸನ ಇವತ್ತು ಇಡೀ ರಾಜ್ಯದ ಜನತೆ ಮಂಡನೆ ಮಾಡ್ತಿದ್ದಾರೆ. ಹಾಗಾಗಿ ಅವ್ರ ಪರ ನಿಂತು ನಾವು ಕೆಲಸ ಮಾಡಿ ಅವರ ಆಶೀರ್ವಾದದ ಮೇಲೆ, ಅವರ ಸಹಕಾರದ ಮೇಲೆ ಇನ್ನೂ ಹೆಚ್ಚಿನ ಅನುದಾನ ತಂದು ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ಹೋಗಿ ಶ್ರಮಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಕುಮಾರಸ್ವಾಮಿ ಅವರು ಪ್ರತಿನಿಧಿಸಿರೋ ಮಂಡ್ಯದಕ್ಕೆ ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಏನೋ ಇಂಪ್ಯಾಕ್ಟ್ ಎಫೆಕ್ಟ್ ಆಗುತ್ತೆ.
ಎಲ್ಲರೂ ಬರಲಿ ಸರ್, ಇವಾಗ ಬಂದ ಮಾತ್ರಕ್ಕೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಸುಳ್ಳು. ಇವತ್ತು ನಿಜ ಹೇಳಬೇಕು ಅಂದರೆ ರಾಹುಲ್ ಗಾಂಧಿ ಅವರು ವರ್ಚಸ್ ದಿನ ದಿನ ಕುಗ್ಗೋಗ್ತಿದೆ. ಯಾಕೆ ಅಂದರೆ ಅವರ ಒಂದು ನಡವಳಿಕೆಗಳಿರ್ಬೋದು, ಅವರ ಯೋಚನೆಗಳಿರ್ಬೋದು, ಯೋಜನೆಗಳಿರ್ಬೋದು, ಇವತ್ತು ದೇಶಕ್ಕಾಗಿರ್ಬೋದು, ಅವ್ರೇನು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಎಲ್ಲ ನೋಡ್ತಾ ಇದ್ದಾರೆ ಏನೇನು ನಡೀತಾ ಇದೆ ಪರಿಸ್ಥಿತಿ ಅಂತ. ರಾ ನಾವು ನಾವೆಲ್ಲೋ ಏನೋ ಹೇಳ್ತಾರಲ್ಲ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತು ಗೊತ್ತಾಗಲ್ಲ ಅಂತ. ಆ ಭಾವನೆಯಲ್ಲಿ ಏನು ಜನ ಇಲ್ಲ. ಇವತ್ತು ಜನಕ್ಕೆ ಪ್ರತಿ ಒಂದು ವಿಚಾರನೂ ಕೂಡ ಅದ್ರ ಬಗ್ಗೆ ಪ್ರಜ್ಞಾವಂತಿಕೆ ಇದೆ. ದೇಶಕ್ಕೆ ಯಾರು ಬೇಕು, ರಾಜ್ಯಕ್ಕೆ ಯಾರು ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಮತದಾನ ಮಾಡೋ ಅಂತ ಯೋಚನೆ ಮಾಡ್ತಾರೆ. ಮುಂದಿನ ದಿವಸಗಳಲ್ಲೂ ಕೂಡ ನಮ್ಮ ರಾಜ್ಯದ ಒಂದು ಏನು ಆ, ಸರ್ಕಾರ ನಡೀತಾ ಇದೆ ಅದ್ರ ವಿರುದ್ಧವಾಗಿ ನಿಲ್ಲ ಅಂತ ಕಾಲನು ಮುಂದಿನ ದಿನಗಳು ಬರುತ್ತೆ ಸರ್. Thank you.